ನೀನು ಏನು ಅಂತ ತೋರಿಸುವವರೆಗೂ ಕೇವಲ ಈ ಪ್ರಪಂಚಕ್ಕೆ ಮಾತ್ರವಲ್ಲ, ನಿನ್ನ ಮನೆಯವರಿಗೂ ನೀನು ಚಿಕ್ಕವನಾಗಿ ಕಾಣಿಸ್ತೀಯ. ನೀನು ಮಾಡುವ ಪೂಜೆ ಪ್ರಾರ್ಥನೆಗಳಿಗೆ ಪ್ರತಿಫಲ ನೀಡುವ ದೇವರು ನೀನು ಮಾಡಿರುವ ಪಾಪಗಳಿಗೂ ಸಹ ಖಂಡಿತವಾಗಿಯೂ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತಾನೆ ಎನ್ನುವುದನ್ನು ಮರೆಯಬಾರದು. ಕೇಳದಿದ್ದರೂ ಹೇಳುವುದು ಅವಿವೇಕತನ. ಕೇಳಿದಾಗ ಗೊತ್ತಿದ್ದರೂ ಹೇಳದಿರುವುದು ಅಹಂಕಾರ. ನೀವು ಹೇಳುವುದು ನಿಜವೇ ಆಗಿದ್ದರೂ ಸಹ ನಿಮ್ಮ ಜೊತೆ ಇರುವವರು ಕೇಳಲು ಇಷ್ಟವಿಲ್ಲದಿದ್ದಾಗ ಅದನ್ನು ಹೇಳದಿರುವುದೇ ಒಳ್ಳೆಯದು. ಅಡವಿಯಲ್ಲಿ ಎಂತಹ ಕಷ್ಟದ ಪರಿಸ್ಥಿತಿಗಳಿದ್ದರೂ ಹುಲಿ ಮಾತ್ರ ಎಂದಿಗೂ ಹುಲ್ಲನ್ನು ತಿನ್ನುವುದಿಲ್ಲ. ಕಷ್ಟಪಟ್ಟು ಬದುಕುವವನು ಜೀವನದಲ್ಲಿ ಎಂದಿಗೂ ತಲೆ ತಗ್ಗಿಸಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ನೀವು ಕೆಲವೊಂದು ಸಂದರ್ಭಗಳಲ್ಲಿ ಸಂಯಮದಿಂದ ಇರಿ, ಆಗ ನಿಮ್ಮ ಗೌರವ ಹೆಚ್ಚಾಗುತ್ತದೆ. ಹಾಗಂತ ಎಲ್ಲ ಸಂದರ್ಭಗಳಲ್ಲೂ ಸಹನೆ ಒಳ್ಳೆಯದಲ್ಲ, ಯಾಕೆಂದರೆ ಅದು ನಿಮ್ಮ ಬೆಲೆಯನ್ನು ಕಡಿಮೆ ಮಾಡುತ್ತದೆ. ಕೆಟ್ಟ ಅಭ್ಯಾಸಗಳಿಗೆ ನೀನು ದಾಸನಾಗಿದ್ದೇ ನಿಜವಾದರೆ ನಿನ್ನ ಸಾವನ್ನು ನೀನು ನಿನ್ನ ಬೆನ್ನ ಹಿಂದೆ ಕಟ್ಟಿಕೊಂಡು ಓಡಾಡುತ್ತಿದ್ದೀಯಾ ಎಂದರ್ಥ. ಒಣಗಿದ ಮರದ ಜೊತೆ ಇರುವ ಬಳ್ಳಿಯೂ ಸಹ ಬೆಂಕಿಯಲ್ಲಿ ಸುಡುವಂತೆ ಕೆಟ್ಟವರ ಸಹವಾಸ ಮಾಡಿದ ಮನುಷ್ಯನೂ ಸಹ ಖಂಡಿತವಾಗಿಯೂ ಕೆಡದೇ ಇರಲಾರನು. ನಮ್ಮ ಸುತ್ತಮುತ್ತ ನಡೆಯುವ ತಪ್ಪುಗಳಿಂದ ನಾವು ಪಾಠವನ್ನು ಕಲಿತುಕೊಳ್ಳಬೇಕು. ಏಕೆಂದರೆ ಎಲ್ಲವನ್ನೂ ಸಹ ನಮ್ಮ ಸ್ವಂತ ಅನುಭವದಿಂದ ನಾವು ಕಲಿಯಬೇಕೆಂದರೆ ಇಡೀ ಜೀವನವೇ ಸಾಲದು. ಕೇಳದೆಯೇ ನೀನು ನೀಡುವ ಸಲಹೆ ಬಹಳ ಕೇವಲವಾಗಿ ಕಾಣುತ್ತದೆ. ನಾವು ನಂಬಿದರೆ ಪ್ರತಿಯೊಂದು ಸುಳ್ಳು ಕೂಡ ನಿಜವೇನೋ ಎಂಬಂತೆ ಅನಿಸುತ್ತದೆ. ನಂಬದೇ ಹೋದರೆ ನಿಜವೂ ಸಹ ಸುಳ್ಳು ಏನೋ ಎಂದು ಅನಿಸುತ್ತದೆ. ನಾವು ಜ್ಞಾನವನ್ನು ಸಂಪಾದಿಸುವ ಅವಶ್ಯಕತೆ ಇಲ್ಲ, ಆದರೆ ನಮ್ಮಲ್ಲಿರುವ ಅಜ್ಞಾನವನ್ನು ಬಿಟ್ಟರೆ ಸಾಕು. ಜಗತ್ತಿನಲ್ಲಿ ನಮ್ಮ ಆತ್ಮಗೌರವವನ್ನು ನಾವು ಸಾಯಿಸಿಕೊಂಡು ಬದುಕುವುದು ಬೇರೆ ಎಲ್ಲದಕ್ಕಿಂತ ಹೀನಾಯವಾದುದಾಗಿದೆ. ನೀವು ನಿಮ್ಮಲ್ಲಿ ಇರುವುದರಲ್ಲಿಯೇ ಸರಿಮಾಡಿಕೊಂಡು ನಡೆದರೆ ಪ್ರತಿ ಸಮಯ ಸಂದರ್ಭ ನಿನಗೆ ಸ್ವರ್ಗವಾಗಿ ಕಾಣುತ್ತದೆ. ನೀನು ನಿನ್ನಲ್ಲಿ ಇರದೇ ಇರುವುದರ ಹಿಂದೆ ಹಾಕುವ ಪ್ರತಿಯೊಂದು ಹೆಜ್ಜೆಯೂ ಸಹ ನರಕವೇ ಆಗಿ ಕಾಣುತ್ತದೆ. ಸುಗಂಧವನ್ನು ಸೂಸುವ ಗಂಧದ ಬಳಕೆಯೂ ಅತಿಯಾದರೆ ಕಂಟಕವಾಗಿ ಬದಲಾಗುತ್ತದೆ. ಕೆಲವು ಸಂಬಂಧಗಳು ಸಹ ಹಾಗೆಯೇ. ಯಾವುದೇ ರೀತಿಯ ಚಿಂತೆಯಿಲ್ಲದೆ ಪ್ರಶಾಂತವಾಗಿ ನಿದ್ದೆ ಮಾಡುವವನೇ ಈ ಪ್ರಪಂಚದಲ್ಲಿ ಅತ್ಯಂತ ಅದೃಷ್ಟವಂತನಾಗಿದ್ದಾನೆ. ನೀವು ಸಹ ಅದೃಷ್ಟವಂತರ? ನಿಮಗೆ ನೀವೇ ಕೇಳಿಕೊಳ್ಳಿ.